Audio Jungle.
ನಮಸ್ಕಾರ. ಇವತ್ತು ಮಹಿಳಾ ದಿನಾಚರಣೆ ಆಚರಣೆ ಮಾಡಬೇಕು ಅಂತ ನಮ್ಮ ಸಂಘದವರೆಲ್ಲ ಬಂದು ಹೇಳ್ಕೊಂಡಿದ್ರು. ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಮತ್ತೆ ನಮ್ಮ ಕಾರ್ಯದರ್ಶಿಗಳು ಎಲ್ಲ ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇದಲ್ದಿರ ನಮ್ಮ ಹಿರಿಯ ವಕೀಲರುಗಳಾದ ಹಿರಿಯ ವಕೀಲರು ಮತ್ತೆ ನಮ್ಮ ನಮಗಿಂತ ಕಿರಿಯರಾದ ನಮ್ಮ ಸೋದರರು ಮತ್ತೆ ನಮ್ಮ ಮಹಿಳಾ ವಕೀಲರುಗಳೆಲ್ಲ ಇದಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇದುವರೆಗೂ ಮಹಿಳಾ ದಿನಾಚರಣೆ ಯಾಕೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಮತ್ತೆ ಮಹಿಳೆಯರಿಗೆ ಎಷ್ಟು ಸಬಲೀಕರಣ ಇದೆ, ಅವ್ರಿಗೆ ಹೆಂಗೆ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಈಗ ಇಲ್ಲಿ ವೇದಿಕೆ ಮೇಲೆ ಕೂತಿರುವಂತ ಆ, ನಮ್ಮ ಗಣ್ಯರು ಹೇಳ್ಕೊಂಡಿದ್ದಾರೆ. ಅವ್ರು ಹೇಳಿದ್ದೆಲ್ಲ ಒಂಥರ ಕರೆಕ್ಟೇನೆ. ಹೆಣ್ಣು ಅಂದ್ರೆ ಶಕ್ತಿ. ಎಷ್ಟೋ ಜನ ಮನೆಯಲ್ಲಿ ಹೆಣ್ಮಕ್ಳು ಯಾಕೆ ಹಿಂಗೆ ಅನ್ನೋ ತರ ಹೇಳ್ತಾರೆ. ತುಂಬಾ ಜನ ಈಗ ಡಾಕ್ಟರ್ ಸಂಧ್ಯಾ ಅವ್ರು ಹೇಳಿದ್ರು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಮಾಡ್ಬಿಡ್ತಾರೆ ಅಂತ. ಇದಕ್ಕೆ ಒಂದು ಎಕ್ಸಾಂಪಲ್ ನಾನೇ, ಯಾಕಂದ್ರೆ ನಾನು ಹದಿನಾಲ್ಕನೇ ವರ್ಷಕ್ಕೆ ಮದುವೆ ಆದೆ ನಾನು. ಆಮೇಲೆ ನಾನು ನೈನ್ತ್ ಸ್ಟ್ಯಾಂಡರ್ಡ್, ನಾನು ಮದುವೆ ಆದ್ಮೇಲೆ ಒಂಬತ್ತನೇ ಕ್ಲಾಸ್ ಪರೀಕ್ಷೆ ಬರ್ದೋಳು ನಾನು. ಅದಾದ್ಮೇಲೆ ನಾನು ಪೂರ್ತಿ ನಂದು ಎಲ್ ಎಲ್ ಎಂ ಮಾಡೋ ತನಕನೂ ಓದಿದ್ದೀನಿ ನಾನು. ಸೊ ಹೆಣ್ಮಕ್ಳು ಆದ್ರೆ ನಮ್ಮ ತಂದೆ ಯಾವತ್ತೂ ನಮ್ಮನ್ನ ಬರ್ಡನ್ ಅಂತ ಅನ್ಕೊಳ್ಳೇ ಇಲ್ಲ. ಏನಂದ್ರೆ ಕ- ಅನಿವಾರ್ಯ ಮಾಡ್ಬೇಕಾಗಿತ್ತು, ನಾವು ಮೂರ್ ಜನ ಹೆಣ್ಮಕ್ಳಿದ್ವಿ. ಮತ್ತೆ ನನ್ ಮದುವೆ ಮಾಡ್ಕೊಳ್ಳೋ ಕಡೆ ಸ್ವಲ್ಪ ಏನೋ ಇದಿತ್ತು ಅಂತ ಹೇಳೋದಕ್ಕೋಸ್ಕರ ಬೇಗ ಮದುವೆ ಮಾಡಿದ್ರು. ಆದ್ರೆ ಎಂಟೈರ್ ಎಜುಕೇಶನ್ ನಮ್ಮ ಫಾದರೇ ತಗೊಂಡಿದ್ದು. ಮತ್ತೆ ನಾವು ಇವಾಗ ಈ ಮೂರ್ ತಿಂಗಳಲ್ಲಿ ನಾನು ನಮ್ಮ ತಂದೆನ ಕಳ್ಕೊಂಡೆ, ತುಂಬಾ ಫೀಲ್ ಆಗ್ತದೆ. ಬಟ್ ಒಂದೇನಂದ್ರೆ ತಂದೆ ತಾಯಿ ಎಷ್ಟೇ ಇದ್ದಿದ್ರು ಕೂಡ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ. ನಾವ್ ಇದುವರೆಗೂ ನೋಡಿದೀವಿ, ಹೆಣ್ಣು ಒಂದು ಶಕ್ತಿ, ಹೆಣ್ಣು ಒಂದು ಶಾಲೆ ಇದ್ದಂತೆ ಅಂತ ಹೇಳ್ತಾರೆ. ಹೆಣ್ಮಕ್ಳಿಗೆ ಇದುವರೆಗೂ ನಮ್ಮಲ್ಲಿ ತುಂಬಾ ಜನ ಆ, ತುಂಬಾ ಜನ ನಮ್ಮಲ್ಲಿ ಹಿರಿಯ ವಕೀಲರಿಗೆ ಹೆಣ್ಮಕ್ಳಿದ್ದಾರೆ. ಅವ್ರಿಗೆ ಹೆಣ್ಮಕ್ಳು ಅನ್ನೋದು ಹೆಮ್ಮೆ ತುಂಬಾ ಇದೆ. ಗಂಡ್ಮಕ್ಳಿದ್ದಾರೆ ಇಲ್ಲ ಅಂತ ನಾನು ಹೇಳಲ್ಲ. ಎಷ್ಟೇ ಸಪೋರ್ಟಿವ್ ಆದ್ರೂ ಹೆಣ್ಣು, ಆ, ಗಾದೆನೇ ಹೇಳ್ತಾರೆ, ಹೆಣ್ಣು ತುಂಬಾ ಒಂಥರ, ಆ, ಹೆಣ್ಣು ಗಳಿಕೆಗೆ ಅಂತ ಹೇಳಲ್ಲ, ಗಂಡು ಮಕ್ಳು ಗಂಟಿಗೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಹೆಣ್ಮಕ್ಳು ಒಂಥರ ಬಾಂಧವ್ಯಕ್ಕೆ, ಸಂತೋಷಕ್ಕೆ, ಸುಖಕ್ಕೆ, ನೆಮ್ಮದಿಗೆ, ಮತ್ತೆ ಹೆಣ್ಮಕ್ಳು ಪ್ರೀತಿಗೆ. ಅದೇ ಅದೇ ಯಾ ಈ ಯಾವ ವರ್ಷನೂ ಕೂಡ ಗಂಡು ಮಕ್ಕಳಿಗೆ ಬರೋದಿಲ್ಲ. ನಾವು ಗಂಡು ಮಕ್ಳು ತಪ್ಪು ಅಂತ ಹೇಳೋದಿಲ್ಲ, ಗಂಡು ಮಕ್ಳು ಕೂಡ ಎಲ್ಲಾದ್ರಲ್ಲೂ ಇರ್ತಾರೆ. ಬಟ್ ಒಂದು ನಮ್ಗೆ ಏನಂದ್ ಇವತ್ತು ನಮ್ಗೆ ನಿಜವಾಗಿ ಹೇಳಿದ್ರು, ಈಗ ನಮ್ ಕೆ ವಿ ವಿ ಸರ್ ಹೇಳಿದ್ರು, ಅವಾಗೆಲ್ಲ ಗಲಾಟೆ ಮಾಡ್ತಿದ್ರಲ್ಲ ಹೋಗಿ ಮಾತಾಡಿ ಅಂತ. ನಾವ್ ಎಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತೀವಿ, ಏನೇ ಆದ್ರೂ ಹೆಣ್ಮಕ್ಳು ಇರ್ಬೇಕು, ಏನ್ ಏನಾದ್ರೂ ನಮ್ ಸಂಘದಲ್ಲಿ ಏನೇ ಒಂದು ಸಣ್ಣ ಸಮಸ್ಯೆ ಆದ್ರೂ ಕೂಡ ಎಲ್ಲಾ ಹೆಣ್ಮಕ್ಳು ಎದ್ ನಿಂತ್ಕೋತೀವಿ. ಯಾಕಂದ್ರೆ ನಮ್ಮ ಸಂಘ ಅನ್ನೋದು ಇದು, ನಾವು ಇಲ್ಲಿ ಭೇದ ಮಾಡ್ಕೊಂಡಿಲ್ಲ. ನಾವು ಹೆಣ್ಣು ಗಂಡು ಅಂತ ನಾವು ಬೇರೆ ಲೇಡೀಸ್ ಅಸೋಸಿಯೇಷನ್ ಅಂತ ಬೇರೆ ಮಾಡ್ಕೊಂಡಿಲ್ಲ. ನಮ್ಮ ಸಂಘ ಇವತ್ತು ಜಿಲ್ಲಾ ವಕೀಲರ ಸಂಘ ಅಂತ ಹೇಳಿದ್ರೆ ಮಹಿಳೆಯರು ಮತ್ತೆ ಜೆಂಟ್ಸ್ ಇಬ್ಬರಿಗೂ ಒಂದೇ ಸಂಘ ಅಂತಾನೆ ನಾವು ಮಾಡ್ಕೊಂಡಿರೋದು. ಅಂತದ್ ಇವತ್ತು ನಾವು ಫಂಕ್ಷನ್ ಮಾಡ್ತೀವಿ ಅಂದಾಗ ನಾಲ್ಕು ಜನ ಕೂತ್ಕೊಳ್ಳಿಲ್ಲ ಅಂದಿದ್ದಕ್ಕೆ ಬೇಜಾರಿತ್ತು, ಹಂಗಾಗಿ ನಾವು ಎಕ್ಸ್ಪೋಸ್ ಮಾಡಿದ್ವಿ. ಆದ್ರೆ ನಾವು ಯಾರನ್ನೂ ಇಲ್ಲಿ ಟಾರ್ಗೆಟ್ ಮಾಡಿಲ್ಲ, ಇಷ್ಟಂತೂ ಕ- ನಿಜ ಟಾರ್ಗೆಟ್ ಮಾಡಿಲ್ಲ. ಯಾಕಂದ್ರೆ ನಾವು ನಮ್ಮ ಸಂಘದಲ್ಲಿ ನಮ್ಮ ಎಲ್ಲಾ ಸಹೋದರರು, ನಮ್ಮ ಹಿರಿಯ ವಕೀಲರುಗಳು ಎಲ್ರು ಬಂದು ನಮ್ ಜೊತೆ ಪ್ರೋತ್ಸಾಹ ಮಾಡ್ಬೇಕು, ನಮ್ ಜೊತೆ ಸಾಥ್ ಕೊಡ್ಬೇಕು ಅನ್ನೋದಕ್ಕೆ ಕೇಳಿದ್ವಿ ಹೊರತು ಬೇರೆ ಇನ್ಯಾವ ಇಂಟೆನ್ಷನ್ ಇಂದನೂ ಅಲ್ಲ. ಇದ್ರಿಂದ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ಕ್ಷಮೆ ಇರ್ಲಿ. ಯಾಕಂದ್ರೆ ನಾವ್ ಯಾರನ್ನೂ ಇಂಟೆನ್ಷನ್ ಇಟ್ಟು ನಾವ್ ಯಾರಿಗೂ ಬೇಜಾರ್ ಮಾಡ್ಬೇಕು ಅಂತ ಆಗ್ಲಿ ಅಥವಾ ಯಾರನ್ನೂ ಟಾರ್ಗೆಟ್ ಮಾಡಿ ಬೈಕೋಬೇಕು ಅಂತ ಆಗ್ಲಿ ಮಾಡಿಲ್ಲ.
ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನಂದ್ರೆ, ಮಹಿಳೆಯರು ತುಂಬಾ ಜನ ಸಾಧಕರಿದ್ದಾರೆ. ಎಲ್ಲಿ ಎವ್ರಿ ವುಮನ್ is a ಏನ್ ಹೇಳ್ತಾರೆ, ಎಲ್ಲಾ ಮಹಿಳೆಯರು ಕೂಡ ಒಂದೊಂದು ರೀತಿಯಲ್ಲಿ ಸಾಧಕರೇ. ಅವರು ಹೌಸ್ ವೈಫ್ಸ್ ಆಗಿರ್ಬೋದು, ಮನೆಯಲ್ಲಿ ಕೂಲಿ ಮಾಡೋರಾಗಿರ್ಬೋದು, ತಾಯಿ ಆಗಿರ್ಬೋದು, ಮತ್ತೆ ಏನು ಇಲ್ದರ ಸಾಮಾನ್ಯ ಇದ್ರೂ ಕೂಡ ಹೆಣ್ಣು ಅನ್ನೋದು ತನ್ನ ಮಕ್ಕಳಿಗೆ ಸಾಧಕಿನೇ. ಯಾಕಂದ್ರೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಈಗ ಹೇಳಿದ್ರು ಡಾಕ್ಟರ್ ರಕ್ಷಿತಾ ಅವರು. ಅದು ತುಂಬಾ ಅಂದ್ರೆ ತುಂಬಾ ಸತ್ಯ. ಹೆಣ್ಣು ಎಷ್ಟೇ ತ್ಯಾಗಮಯಿ, ಎಷ್ಟೇ ಕಷ್ಟ ಇದ್ರೂ ಕೂಡ ತನ್ನ ಮಕ್ಕಳಿಗೆ ಏನ್ ಮಾಡ್ಬೇಕು, ತನ್ನ ಮಕ್ಕಳಿಗೆ ಯಾವಾಗೂ ಮುಂದಿರ್ತಾರೆ. ತನ್ನ ಮಕ್ಕಳ ಸಾಧನೆಗೆ, ತನ್ನ ಮಕ್ಕಳು ಏನಾದ್ರೂ ಸಾಧಿಸೋದಕ್ಕೆ ಅವ್ರು ಫಸ್ಟ್ ಇರ್ತಾರೆ. ತಂದೆ ಸ್ವಲ್ಪ ಹಿಂದೆ ಯೋಚನೆ ಮಾಡಿದ್ರು ಕೂಡ ತಾಯಿ ಹಂಗೆ ಯೋಚನೆ ಮಾಡಲ್ಲ. ತಾಯಿ ಮುಂದೆ ಬರ್ತಾರೆ, ನನ್ನ ಮಗಳಿಗೆ ಇದ್ ಮಾಡ್ಬೇಕು, ನೀವು ಪ್ರೋತ್ಸಾಹ ಕೊಡ್ಬೇಕು ನೀವು ಅಂತ ಹೇಳ್ತಾರೆ. ಅಂತ ತಾಯಿದಿರಿಗೆ, ಅಂತ ಮಹಿಳಾ ದಿನಾಚರಣೆಗೆ ನಾವ್ ಇವತ್ತು ಆಚರಣೆ ಮಾಡ್ತಾ ಇದೀವಿ, ಅದ್ರಲ್ಲಿ ಖುಷಿ ಇದೆ. ಆಮ್, ಇವತ್ತು ನಮ್ಮ ವೇದಿಕೆಯಲ್ಲಿ ಕೂತಿರೋಂಥ ಸಾಧಕರೆಲ್ಲ ತುಂಬಾ ವಿಭಿನ್ನವಾಗಿ ಮಾತಾಡಿದ್ರು, ತುಂಬಾ ಚೆನ್ನಾಗಿ ಮಾತಾಡಿದ್ರು, ಅರ್ಥಪೂರ್ಣವಾಗಿ ಮಾತಾಡಿದ್ರು. ಆ ನವ್ಯಶ್ರೀ ಅವ್ರು ಮಾತಾಡಿದ್ರು, ತಮ್ಮ ತಂದೆ ತಾಯಿ ತುಂಬಾ ಆ, ಕಷ್ಟಪಟ್ಟು ಐದ್ ಜನ ಹೆಣ್ಮಕ್ಳು ಓದಿಸಿದ್ದಾರೆ ಅಂತ. ನಮ್ಗೆ ತುಂಬಾ ಚೆನ್ನಾಗಿ ನೆನಪಿದೆ. ಲಿಂಗರಾಜ ಸರ್ ಮರ್ತೋಗಿದಾರೆ ಏನೋ ಗೊತ್ತಿಲ್ಲ, ಸರ್ ನೀವು ಐದ್ ಜನ ಹೆಣ್ಮಕ್ಳು ಅಂತೀರಾ, ಹೆಂಗ್ ಸರ್ ಇದು ಅಂತ ಕೇಳಿದ್ವಿ. ನೀವು ಮರ್ತೋಗಿರ್ಬೋದು ಸರ್ ನನ್ಗೆ, ಯಾಕಂದ್ರೆ ಅವರು ನಮ್ಗೆ ಲಿಂಗರಾಜ ಸರ್ ನಮ್ಗೆ ತುಂಬಾ ಆತ್ಮೀಯರು, ನಮ್ ಹಳೆ ಕ್ಲೈಂಟು, ಸಿ ಎನ್ ಆರ್ ಕಾಲದಿಂದನೂ ತುಂಬಾ ಕ್ಲೈಂಟ್, ನಮ್ಗೆ ತುಂಬಾ ಹಳೆ ಆತ್ಮೀಯರು. ಸೊ ಹಂಗಾಗಿ ನಾವು ಕೇಳಿದ್ವಿ ಯಾವಾಗ ಸೀನಿಯರ್ ಆಫೀಸಲ್ಲಿ ಇದ್ದಾಗ ಅವ್ರು ಹೇಳಿದ್ರು, ಮೇಡಮ್ ಹೆಣ್ಮಕ್ಳು ಖುಷಿ ಅಂತ ಹೇಳಿದ್ರು. ಅವತ್ತೇ ಅವ್ರದ್ದು ಇದು ಏನು ಅಂತ ನಮಗ್ ಗೊತ್ತಾಯ್ತು. ಹೆಣ್ಮಕ್ಳು ಅಂದ್ರೆ ಖುಷಿ ಅವ್ರಿಗೆ, ಹೆಣ್ಣು ಅಂದ್ರೆ ಖುಷಿ, ಹೆಣ್ಣು ಅಂದ್ರೆ ಸಾಧನೆ, ಹೆಣ್ಣು ಅಂದ್ರೆ ಶಕ್ತಿ, ಅವ್ರ ಭಾವನೆ ಅದು. ಅದನ್ನ ಅವರು ಅವ್ರ ಹೆಣ್ಮಕ್ಳಲ್ಲಿ ಪೂರೈಸಿದ್ದಾರೆ. ಅದಕ್ಕೆ ನಾವು ತುಂಬಾ ಸಂತೋಷ ಪಡ್ತೀವಿ. ಜೆ ಕೆ ಆರ್ ಸರ್ ಕೂಡ ತಮ್ಮ ಎರಡು ಹೆಣ್ಮಕ್ಳನ್ನ ತುಂಬಾ ಚೆನ್ನಾಗಿ ಓದಿಸಿದ್ದಾರೆ. ತಾನ್ ಮಾತ್ರ ಶಾಂತ ಮೂರ್ತಿಯಾಗಿ ಹಿಂದೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ, ನನ್ ಮುಖನೇ ಕಾಣಬಾರ್ದು ಅಂತ. ಬನ್ನಿ ಸರ್, ಜೆ ಕೆ ಆರ್ ಸರ್ ಮುಂದೆನೂ ಬರ್ಲಿಲ್ಲ, ಅಲ್ಲೇ ಆ, ಅಲ್ಲೇ ಟಾಟಾ ಮಾಡ್ಬಿಟ್ರು ಅಷ್ಟೇ ಇದೀನಿ ಅಂತ. ಎನಿವೆ ಜೆ ಕೆ ಆರ್ ಸರ್ಗೂ ಕೂಡ ತುಂಬಾ ಸಂತೋಷ. ಯಾಕಂದ್ರೆ ಹೆಣ್ಮಗು ಇಷ್ಟೊಂದೆಲ್ಲ ಸಾಧನೆ ಮಾಡಿದೆ ಅಂದ್ರೆ ತಂದೆ ತಾಯಿ ಪ್ರೋತ್ಸಾಹ ಇಲ್ದರೆ ಹೆಣ್ಮಕ್ಳು ಸಾಧನೆ ಮಾಡೋದು ಕಷ್ಟನೇ. ಆದ್ರೆ ನಿಜವಾಗಿಯೂ ನಿಮ್ ಮಕ್ಳುಗೆಲ್ಲ ತುಂಬಾ ಸಾಧನೆ ಮಾಡಿದ್ದಾರೆ ಅಂತ ತಂದೆ ತಾಯಿಗೆ ನಾವು ನಿಜವಾಗಿಯೂ ಅಭಿನಂದಿಸ್ಬೇಕು. ನವ್ಯಶ್ರೀ ಅವ್ರ ತಂದೆ ತಾಯಿಗೆ, ಡಾಕ್ಟರ್ ಸಂಧ್ಯಾ ಅವ್ರ ತಂದೆ ತಾಯಿಗೆ, ಮತ್ತೆ ಡಾಕ್ಟರ್ ರಕ್ಷಿತಾ ಅವ್ರ ತಂದೆ ತಾಯಿ, ಮೂವರು ತಂದೆ ತಾಯಿಗೂ ತುಂಬಾ ನಾವು ಅವ್ರಿಗೆ ಅಭಿನಂದಿಸ್ಬೇಕು. ಯಾಕಂದ್ರೆ ಅವ್ರ ಕಷ್ಟ ಸಾವಿರ ಇರ್ಲಿ, ಸಾವಿರ ಇದ್ರು ಕೂಡ ತನ್ನ ಮಕ್ಳು ನಮ್ಗ್ ಕಷ್ಟ ಪಟ್ಟಂಗೆ ನನ್ನ ಮಕ್ಳುಗಳು ಕಷ್ಟ ಪಡಬಾರ್ದು ಅಂತ ಎಲ್ಲಾ ಮಕ್ಳಿಗೂ ಎಜುಕೇಶನ್ ಕೊಟ್ಟಿದ್ದಾರೆ. ಎಲ್ಲಾ ಮಕ್ಳು ಅವರು ಸಬಲೀಕರಣವಾಗಿ ಸ್ವಾವಲಂಬನೆಯಾಗಿ ನಿಂತ್ಕೋಬೇಕು ಅಂತ ಅವ್ರು ಆದೇಶ ಮಾಡಿದ್ದಾರೆ. ಮತ್ತೆ ಅವ್ರಿಗೆ ಅದು ದಾರಿ ತೋರ್ಸ್ಕೊಟ್ಟಿದ್ದಾರೆ. ಅಂತ ವ್ಯಕ್ತಿಗಳಿಗೆ ನಾವು ನಿಜವಾಗಿಯೂ ಆ, ಶುಭ, ನಾವು ನಿಜವಾಗಿಯೂ ಅವ್ರಿಗೆ ಧನ್ಯವಾದ ಅರ್ಪಿಸ್ಬೇಕಾಗ್ತದೆ. ಇನ್ನೇನಾದ್ರು ಹೇಳ್ಬಿಟ್ಟ?
Audio Jungle.